Hello friends, welcome back to my YouTube channel. Friends, ಈ ವಿಡಿಯೋದಲ್ಲಿ Union Bank A T M ಮುಖಾಂತರ A T M card pin change ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಸೆಲೆಕ್ಟ್ ಆಲ್ ಅಂತ ಕೊಡಿ. ಬನ್ನಿ, ಯಾವ ರೀತಿ ಪಿನ್ ಜನರೇಟ್ ಮಾಡೋದು ಅಥವಾ ಪಿನ್ ಚೇಂಜ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಎ ಟಿ ಎಮ್ ಕಾರ್ಡ್ನ ಮಷೀನ್ಗೆ ಈ ರೀತಿ ಹಾಕಬೇಕಾಗುತ್ತೆ. ಹಾಕಿದ ನಂತರ ಪ್ಲೀಸ್ ವೆಯ್ಟ್ ಅಂತ ತೋರಿಸುತ್ತೆ, ವೆಯ್ಟ್ ಮಾಡಿ. ಆ್ಯಂಡ್ ನೋಡ್ತಿರ್ಬೋದು, ಕೆಳಗಡೆ ಕಾಣ್ತಿರುವಂಥ set A T M PIN green pin ಅಂತ ಒಂದು ಆಪ್ಷನ್ ತೋರಿಸುತ್ತೆ. ಸೊ ಈ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಎಡಭಾಗದಲ್ಲಿ ಬೇರೆ ಆಪ್ಷನ್ಸ್ ಇರುತ್ತೆ, ಟಚ್ ಮಾಡೋಕ್ಕೆ ಹೋಗಬೇಡಿ. ಬಲಗಡೆ set A T M PIN green pin ಅಂತ ಆಪ್ಷನ್ ತೋರಿಸುತ್ತಲ್ಲ, ಈ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ green pin O T P ಅಂತ ಆಪ್ಷನ್ ಇರುತ್ತೆ. ಇಲ್ಲಿ ಒ ಟಿ ಪಿ ಜನರೇಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಎಡಗಡೆ ಕಾಣ್ತಿರುವಂತಹ ಎಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ತಿರ್ಬೋದು, ಬಟ್ ಇಲ್ಲಿ ರಿಫ್ಲೆಕ್ಷನ್ ಇರೋದ್ರಿಂದ ಕಾಣ್ತಿಲ್ಲ. ನೋಡಿ, ಎಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ ನಂತರ ನಿಮ್ಮ ಮೊಬೈಲ್ಗೆ green pin O T P generate ಆಗಿರೋದು ಬಂದು ತಲುಪುತ್ತೆ. ಒ ಟಿ ಪಿ ಬಂದಿರೋದನ್ನು ಕನ್ಫರ್ಮ್ ಮಾಡ್ಕೊಳೋದಕ್ಕೆ ಎ ಟಿ ಎಮ್ಮಲ್ಲಿ ಇರುವಂಥ ಎ ಟಿ ಎಮ್ ಕಾರ್ಡ್ನ ತೆಗಿಬೇಕಾಗುತ್ತೆ. ತೆಗೆದುಬಿಟ್ಟು ನಿಮ್ಮ ಮೊಬೈಲ್ಗೆ ಬಂದಿರೋ ಗ್ರೀನ್ ಪಿನ್ ಒ ಟಿ ಪಿನ ಚೆಕ್ ಮಾಡ್ಕೊಳ್ಳಿ. ಸೊ ನನ್ನ ಮೊಬೈಲ್ಗೆ ಬಂದಿರುವಂತಹ ಗ್ರೀನ್ ಪಿನ್ ಒ ಟಿ ಪಿನ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು, ಸೆವೆನ್ ಏಯ್ಟ್ ಟೂ ಫೋರ್ ಅಂತ green pin O T P ಬಂದಿದೆ. ಸೊ ಇದು ಹತ್ತು ನಿಮಿಷಗಳ ಕಾಲ ಆ್ಯಕ್ಟಿವ್ ಆಗಿರುತ್ತೆ. ಹತ್ತು ನಿಮಿಷ ಆದ ನಂತರ ಇದನ್ನು ನೀವು ಎಂಟರ್ ಮಾಡಿದ್ರೂ ಅದು ಎಕ್ಸ್ಪೈರ್ ಆಗಿರುತ್ತೆ, ವರ್ಕ್ ಆಗೋದಿಲ್ಲ. ಸೊ ನೆಕ್ಸ್ಟ್ ನೀವು ಮತ್ತೊಮ್ಮೆ ಎ ಟಿ ಎಮ್ ಕಾರ್ಡ್ನ ಮಿಷಿನ್ಗೆ ಹಾಕಿ ಸೇಮ್ ಪ್ರೊಸೀಜರ್ ಏನು ಸ್ಟೆಪ್ ಹೇಳಿದ್ನಲ್ಲ ಅದೇ ಸ್ಟೆಪ್ನ ಇಲ್ಲಿ ಮತ್ತೊಮ್ಮೆ ಫಾಲೋ ಮಾಡಬೇಕಾಗತ್ತೆ. Set A T M PIN green pin ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಆಪ್ಷನ್ ಬರುತ್ತೆ. ಒ ಟಿ ಪಿ ವ್ಯಾಲಿಡೇಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ please enter your O T P for validation ಅಂತ ಇರುತ್ತೆ. ನಿಮ್ಮ ಮೊಬೈಲ್ಗೆ ಬಂದಿರುವಂತಹ ಒ ಟಿ ಪಿನ ನೀವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. So seven eight two four ಅಂತ ಬಂದಿತ್ತು. ಈ ಒ ಟಿ ಪಿನ ನಾನಿಲ್ಲಿ ಎಂಟರ್ ಮಾಡಿದ್ದೀನಿ. ಎಂಟರ್ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ಗೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ಸೊ ಈ ಜಾಗದಲ್ಲಿ ಈಗೇನು ಬಂದಿದೆಯಲ್ಲ, ಈ ಜಾಗದಲ್ಲಿ ನಿಮಗೆ ಇಷ್ಟ ಇರುವಂತಹ ನಾಲ್ಕು ನಂಬರ್ನ ಪಿನ್ನಾಗಿ ಸೆಟ್ ಮಾಡ್ಕೊಬೇಕಾಗುತ್ತೆ. ಎಕ್ಸಾಂಪಲ್ ಆಗಿ ನಾನಿಲ್ಲಿ ಟೂ ತ್ರೀ ಫೈವ್ ಸಿಕ್ಸ್ ಅಂತ ತೋರಿಸಿದ್ದೀನಿ, ಕ್ಲಿಕ್ ಮಾಡಿದ್ದೀನಿ ಆಲ್ರೆಡಿ.
ಮತ್ತೊಮ್ಮೆ ನೀವು ನಿಮ್ಮ ಪಿನ್ನನ್ನು ಎಂಟರ್ ಮಾಡಬೇಕಾಗತ್ತೆ. ಟೋಟಲ್ ಟೂ ಟೈಮ್ಸ್ ಎಂಟರ್ ಮಾಡಿದ ನಂತರ ನಿಮ್ಮ ಎ ಟಿ ಎಮ್ ಕಾರ್ಡ್ನ ಪಿನ್ ಸೆಟ್ ಆಗುತ್ತೆ. ನಿಮಗೆ ಇಷ್ಟ ಆಗಿರುವಂಥ ಪಿನ್ನನ್ನು ನೀವು ಸೆಟ್ ಮಾಡ್ಕೋಬೋದು. ಫೈನಲ್ ಆಗಿ A T M PIN change ಆದ ನಂತರ ಸ್ಕ್ರೀನ್ ಮೇಲೆ ಪಿನ್ ಚೇಂಜ್ ಕಂಪ್ಲೀಟ್ ಅಂತ ಆಪ್ಷನ್ ತೋರಿಸುತ್ತೆ. A T M PIN change ಅಂತ ಬಂದ ನಂತರ ನೀವು ಎ ಟಿ ಎಮ್ ಮಿಷನ್ಗೆ ಹಾಕಿರುವಂಥ ಎ ಟಿ ಎಮ್ ಕಾರ್ಡ್ನ ವಾಪಸ್ ತೆಗೆದುಕೊಳ್ಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಸೆಲೆಕ್ಟ್ ಆಲ್ ಅಂತ ಕೊಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.